ಪಾಕಿಸ್ತಾನದಲ್ಲೇ ಹುಟ್ಟಿ ಭಾರತದಲ್ಲಿ ಪ್ರಧಾನಿಯಾದಂತಹ ಡಾಕ್ಟರ್ Manmohan Singh ಇನ್ನಿಲ್ಲ. ತೊಂಬತ್ತೆರಡು ವರ್ಷಗಳ ಸಾರ್ಥಕ ಬದುಕನ್ನ ನೆರವೇರಿಸಿ ಈಗ ನಮ್ಮೆಲ್ಲರನ್ನು ಬಿಟ್ಟು ಆಗಲಿದ್ದಾರೆ. ಹಾಗಾದ್ರೆ Manmohan Singh ಅವ್ರನ್ನ ಇತಿಹಾಸ ನೆನಪಿಸ್ಕೊಳ್ಳುವಂತಹ ಕೆಲಸ ಏನೇನಾಗಿದೆ, ಅವರ ಕಾಲದಲ್ಲಿ ಆದಂತಹ ಟೀಕೆಗಳೇನು, ಅದರ ಮೇಲ್ಮೈ ಚಿತ್ರಣಗಳನ್ನ ನೋಡೋಣ. ಭಾರತ ಸ್ವತಂತ್ರ ನಂತರ ಆದಾಯ ತೆರಿಗೆ ಇಲಾಖೆ ಸಾವಿರದ ಒಂಬೈನೂರ ಅರವತ್ತೊಂದರ ಆದಾಯ ತೆರಿಗೆ ಕಾಯ್ದೆನ ಜಾರಿ ಮಾಡ್ತು. ಆದ್ರೂ ಸಹ ದೇಶದಲ್ಲಿ ತೆರಿಗೆ ವಸೂಲಿ ದೊಡ್ಡ ತಲೆಬಿಸಿಯಾಗಿತ್ತು. ಆದ್ರೆ ಎರಡ್ ಸಾವಿರದ ಐದರಲ್ಲಿ ವ್ಯಾಟ್ ಮೌಲ್ಯವರ್ಧಿತ ತೆರಿಗೆ ಕಾಯ್ದೆಯನ್ನ, ತೆರಿಗೆ ಸಿಸ್ಟಮ್ ಅನ್ನ ಜಾರಿ ತರೋಕ್ ಮೂಲಕ ಒಂದು ಹೊಸ ಕ್ರಾಂತಿಯನ್ನ ಸೃಷ್ಟಿ ಮಾಡಲಾಯಿತು. ಭಾರತ ಕೃಷಿ ಆಧಾರಿತ ದೇಶ. ಕೃಷಿಯನ್ನೇ ಶೇಕಡ ಎಪ್ಪತ್ತೈದರಷ್ಟು ಜನ ಅವಲಂಬಿಸಿದ್ರು. ಆದ್ರೆ ಡಾಕ್ಟರ್ Manmohan Singh ಅವಧಿಯಲ್ಲಿ ರಾಷ್ಟ್ರೀಯ ಉದ್ಯೋಗ ಕಾಯ್ದೆ ಖಾತ್ರಿ ಯೋಜನೆಯ ಮೂಲಕ ಸಾಕಷ್ಟು ಕ್ರಾಂತಿಯನ್ನೇ ಮಾಡಲಾಯಿತು. ನೂರು ದಿನಗಳ ಅವಧಿಗಾದ್ರೂ ಕನಿಷ್ಠ ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗವನ್ನ ಕಲ್ಪಿಸುವಂತಹ ಕೆಲಸ ಆಯಿತು. ಆರ್ಥಿಕ ಪ್ರಗತಿಯನ್ನ ನಿರ್ಧಾರ ಮಾಡುವಂತಹ ಜಿ ಡಿ ಪಿಯಲ್ಲಿ ಎರಡ್ ಸಾವಿರದ ಒಂಬತ್ತರ ಸಂದರ್ಭದಲ್ಲಿ ಬಹುತೇಕ ಶೇಕಡ ಒಂಬತ್ತರಷ್ಟು ಜಿ ಡಿ ಪಿಯನ್ನ ಸಾಧಿಸುವಲ್ಲಿ Manmohan Singh ಸರ್ಕಾರ ಸಾಕಷ್ಟು ಪ್ರಗತಿಯನ್ನ ಕಂಡಿತ್ತು. Manmohan Singh ಸರ್ಕಾರದ ಮತ್ತೊಂದು ಸಾಧನೆ ಅಂತ ಅಂದ್ರೆ ಭಾರತ ಅಮೆರಿಕ ನಡುವೆ ಶಾಂತಿಯುತ ಅಣು ಒಪ್ಪಂದ. ಇದು ಸಾಕಷ್ಟು ಟೀಕೆಗೂ ಒಳಗಾಗಿತ್ತು. ತದನಂತರ ದಿಟ್ಟ ಹೆಜ್ಜೆಯ ಮೂಲಕ ಈ ಕ್ರಮವನ್ನ ಕೈಗೊಳ್ಳಲಾಯಿತು. ಅಮೆರಿಕ ಚೀನಾದಲ್ಲಿ ಮಾತ್ರ ಜಾರಿಯಲ್ಲಿದ್ದಂತಹ ಪೋರ್ಟಬಿಲಿಟಿ ಇವತ್ತು ಎಲ್ರಿಗೂ ಗೊತ್ತಿದೆ. ಮೊಬೈಲ್ ನಂಬರ್ನ ಪೋರ್ಟಬಲ್ ಮಾಡೋದು ಎಷ್ಟು ಅವಶ್ಯಕತೆ ಇದೆ. ನಂಬರನ್ನ ಯಾವ ಕಂಪ್ನಿಯಿಂದ ಯಾರು ಬೇಕಾದ್ರೂ ಪೋರ್ಟಬಲ್ ಮಾಡಿಸ್ಕೋಬಹುದು. ಆದ್ರೆ ಎರಡ್ ಸಾವಿರದ ಒಂಬತ್ತರ ಸಂದರ್ಭದಲ್ಲಿ ಈ ಕ್ರಾಂತಿಯನ್ನ ಜಾರಿ ಮಾಡಿದ್ದು ಸಹ Manmohan Singh ಸರ್ಕಾರ. ಭಾರತ ಇವತ್ತು ಪೋಲಿಯೋ ಮುಕ್ತ ರಾಷ್ಟ್ರವಾಗಿದೆ. ಆದ್ರೆ ಇದಕ್ಕೆ ನಾಂದಿ ಆಡಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ ಡಾಕ್ಟರ್ Manmohan Singh ಸರ್ಕಾರದ ಅವಧಿಯಲ್ಲಿ. ಸರ್ಕಾರಿ ವಲಯದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ತಾಂಡವಾಡ್ತಿದೆ. ಅದರ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಾರ್ವಜನಿಕರಿಗೆ ಒಂದು ಅಸ್ತ್ರ ಬೇಕಾಗಿತ್ತು. ಈ ಆರ್ ಟಿ ಐ ಅಸ್ತ್ರವನ್ನ ಸಂಪೂರ್ಣವಾಗಿ ನೀಡಿದ್ದು Manmohan Singh ಸರ್ಕಾರ. ಎರಡ್ ಸಾವಿರದ ಐದರಲ್ಲಿ ಆರ್ ಟಿ ಐ ಕಾಯ್ದೆಯನ್ನ ಜಾರಿ ತರುವ ಮೂಲಕ ಜನರಿಗೆ ಹೊಸ ಅಸ್ತ್ರವನ್ನ ನೀಡಲಾಯಿತು. ನಗರ ಪ್ರದೇಶಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಬೇಕಾಗಿತ್ತು. ಅದರಲ್ಲೂ ಫ್ಲೈಓವರ್ ಇರಬಹುದು, ರಸ್ತೆಗಳಿರಬಹುದು, ದೊಡ್ಡ ದೊಡ್ಡ ಕಾಮಗಾರಿಗಳಿರಬಹುದು. ರಾಜ್ಯಗಳಿಗೆ ಕೇಂದ್ರ ಸರ್ಕಾರದ ನೆರವಿನ ರೂಪದಲ್ಲಿ ಜೆ ನರ್ಮ್ ಯೋಜನೆ ಜಾರಿಯಾಯಿತು. ಇವತ್ತು ನೋಡುವಂತಹ ಎಷ್ಟೋ ಕಾಮಗಾರಿಗಳು ಈ ಜೆ ನರ್ಮ್ ಯೋಜನೆ ಅಡಿಯಲ್ಲೇ ಆಗಿದೆ. ಇದನ್ನ ತಂದಿದ್ದು ಸಹ Manmohan Singh ಸರ್ಕಾರ. ಈವರೆಗೂ ನಾವು ಎಲ್ಲ ಯೋಜನೆಗಳ ಪಾತ್ರವನ್ನ ನೋಡಿದೀವಿ. ಹಾಗೆ ಸಾಕಷ್ಟು ಟೀಕೆಗಳು ಸಹ ನೋಡಬಹುದಾಗಿದೆ.
Manmohan ಸಿಂಗ್ರನ್ನ ಟೀಕೆ ಮಾಡೋಕೆ ಸಾಕಷ್ಟು ಅಸ್ತ್ರಗಳಿವೆ. Manmohan Singh ಮೌನಿ ಸಿಂಗ್ ಅಂತ ಹೇಳಿದ್ದಾರೆ, ಇನ್ನು ಸೋನಿಯಾ ಗಾಂಧಿಯ ಕೈಗೊಂಬೆ ಅಂತ ಹೇಳಿದ್ದಾರೆ. ಹೀಗೆ ಸಾಕಷ್ಟು ಟೀಕೆಗಳಿವೆ. ಅಷ್ಟೇ ಅಲ್ಲ, ಇವರ ಕಾಲಾವಧಿಯಲ್ಲಿ ಟೂ ಜಿ ಸ್ಪೆಕ್ಟ್ರಮ್ ಹಗರಣ ಇರಬಹುದು, ಇನ್ನು ಕಲ್ಲಿದ್ದಲು ಹಗರಣ ಇರಬಹುದು, ದೇಶದಲ್ಲೇ ಸದ್ದು ಮಾಡಿದಂತಹ ನಿರ್ಭಯ ಅತ್ಯಾಚಾರ ಪ್ರಕರಣ ಇರಬಹುದು. ಇದೆಲ್ಲವೂ ಇವರ ಅವಧಿಯಲ್ಲೇ ನಡೀತು. ಇದರಲ್ಲೆಲ್ಲ ಅವರು ಭಾಗಿಯಾಗಿರ್ಲಿಲ್ಲ, ಆದ್ರೆ ಅವರ ಅವಧಿಯಲ್ಲಿ ನಡೀತು ಅಂತ ಹೇಳಿ ಟೀಕೆಗಳ ಸುರಿಮಳೆ ಆಯ್ತು. ಇಷ್ಟೆಲ್ಲ ಆದ್ರೂ ಕಡೆಯದಾಗಿ ಒಂದಂತೂ ಇದೆ, ಈವರೆಗೂ ಯಾವುದೇ ಎಲೆಕ್ಷನ್ ಅನ್ನ ಎದುರಿಸದೆ, ಲೋಕಸಭಾ ಚುನಾವಣೆಯನ್ನ ಎದುರಿಸದೆ, ರಾಜ್ಯಸಭೆಯ ಚುನಾವಣೆಯಲ್ಲಿ ರಾಜ್ಯಸಭೆಗೆ ಆಯ್ಕೆಯಾಗೋ ಮೂಲಕನೇ ಪ್ರಧಾನಿಯಾಗಿ ಎರಡು ಬಾರಿ ಪೂರ್ಣಾವಧಿ ಮಾಡಿರುವಂತಹ ಏಕೈಕ ವ್ಯಕ್ತಿ ಅಂದ್ರೆ ಅದು ಡಾಕ್ಟರ್ Manmohan Singh. ಅವರ ಅವಧಿಯಲ್ಲಿ ಬಂದಂತಹ ಸಾಧನೆ ಹಾಗೂ ಟೀಕೆ ಎರಡನ್ನೂ ನೋಡ್ತೀವಿ. ಈ ಅಂತಿಮವಾಗಿ ಅವರು ಮಾತಾಡಿರುವ ಮಾತು ಈ ಸಂದರ್ಭದಲ್ಲಿ ಖಂಡಿತವಾಗಿಯೂ ನೆನಪಾಗುತ್ತೆ. ಇತಿಹಾಸ ನನ್ನ ಮೇಲೆ ಸಾಕಷ್ಟು ಕರುಣೆ ತೋರುತ್ತೆ ಅಂತ ಹೇಳಿದ್ರು. ಟೀಕಾಕಾರರಿಗೆ ಇದು ದೊಡ್ಡ ನೋವನ್ನ ಈ ಸಂದರ್ಭದಲ್ಲಂತೂ ಖಂಡಿತ ತಂದ್ಕೊಂಡಿರುತ್ತೆ. Manmohan Singh ಸಾಧನೆಯಷ್ಟೇ ಟೀಕೆಗಳಿದ್ರೂ ಸಹ ಸಾಧನೆ ಮೇಲುಗೈಯನ್ನೇ ಸಾಧಿಸಿದೆ.